ಈ 2 ದಿವಸದಲ್ಲಿ ಸಾಕಷ್ಟು ಗೋಷ್ಠಿಗಳಲ್ಲಿ ಸುಮಾರು 35-36 ಪ್ರಬಂಧನಕಾರರು ತಮ್ಮ ಸಂಶೋಧನಾತ್ಮಕ ಚಿಂತನೆಗಳನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಹಾಗೆ ಹಲವಾರು ವಿದ್ವಾಂಸರು ಗೋಷ್ಠಿ ಅಧ್ಯಕ್ಷತೆಯನ್ನು ವಹಿಸಿ ಆ ಸಂಶೋಧಕರು ಪ್ರಬಂಧವನ್ನು ಮಂಡಿಸಿದ್ದನ್ನು ಗ್ರಹಿಸಿ ತಮ್ಮ ಚಿಂತನೆಗಳನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಇನ್ನು ಕೊನೆ ಘಟ್ಟಕ್ಕೆ ಬಂದದ್ದು ಏನಂದರೆ, ಈ ಸಮ್ಮೇಳನದಿಂದ ನಾವು ಸಾಧಿಸಿದ್ದೇನು, ಸಾಧಿಸಬೇಕಾದ್ದೇನು, ಇದನ್ನು ಚಿಂತನೆಗೆ ನಾವು ಈ ಪ್ಯಾನಲ್ ಡಿಸ್ಕಷನಲ್ಲಿ ಪ್ರತಿ ಅಲ್ಲಿ ನಾವು ಚಿಂತನೆ ಮಾಡ್ತಕ್ಕಂಥದ್ದು, ಅಳವಡಿಸಿಕೊಳ್ತಕ್ಕಂಥದ್ದು. ಈ ದೃಷ್ಟಿಕೋನದಿಂದ ಮೊದಲನೇ ದಿವಸದಲ್ಲಿ ನಡೆದಂಥ ಗೋಷ್ಠಿಗಳಲ್ಲಿ ಅದಕ್ಕೆ ಒಂದು ವಿಜ್ಞಾಪನೆ, ಈ ಪ್ಯಾನಲ್ ಡಿಸ್ಕಷನಲ್ಲಿ ಹಲವಾರು ವಿದ್ವಾಂಸರು ನಾವು ಅಳವಡಿಸ್ಕೊಂಡಿದ್ದೀವಿ. ಆವಾಗ ಕಾಲಾವಕಾಶ ಇರ್ತಿತ್ತು, ಅದಕ್ಕೆ ಒಂದು ಪ್ಯಾನಲ್ ಡಿಸ್ಕಷನ್ ಅಂತ ಒಂದು 1 ಅವರ್ ಅಂತ ಮಾಡ್ತಾ ಇದ್ದೆವು. ಈ ಸಮಯದ ಅವಕಾಶ ಇರಲಾರ್ದ್ರಿಂದ ನಾವು ಒಂದೇ ಒಂದು ವಿನಂತಿ ಏನಂದರೆ, ಆಯಾ ಗೋಷ್ಠಿಯಲ್ಲಿ ಯಾರು ಅಧ್ಯಕ್ಷರಾಗಿದ್ದರೋ ಅವರು ಆಯಾ ಗೋಷ್ಠಿಯಲ್ಲಿ ಮಂಡಿಸಿದಂಥ ಪ್ರಬಂಧಗಳನ್ನು ಸಂಗ್ರಹಿಸಿದ್ದಾರೆ. ಅವರು ಬಂದು ತಮ್ಮ